ನಮಸ್ತೆ. ನಾವು ಓದ್ತಾ ಇರುವಂತಹ ಪುಸ್ತಕದ ಹೆಸರು ಭರವಸೆಯೇ ಜೀವನ, ನಂಬಿಕೆ ಇರಲಿ. ಬರೆದಿರೋದು Shwetha Bhide ಅವರು. ಬನ್ನಿ, ನಮ್ಮ ಮೊದಲನೇ ಚಾಪ್ಟರ್, ಈ ಪುಸ್ತಕದ ಮೊದಲನೇ ಚಾಪ್ಟರ್, ಈ ವರ್ಷದ ಮೊದಲನೇ ಚಾಪ್ಟರ್ನ ಓದ್ತಾ ಇದ್ದೀವಿ. ಏನು ಚಾಪ್ಟರ್ ಹೆಸರು ಅಂದರೆ ವ್ಯಾಘ್ರನಿಗೂ ಒಳ್ಳೆಯತನ ಬಂತು ಹೇಗೆ? ವ್ಯಾಘ್ರನಿಗೂ ಒಳ್ಳೆಯತನ ಬಂತು ಹೇಗೆ ಅಂದರೆ, ವ್ಯಾಘ್ರ ಅಂದರೆ ಏನು? ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ತಲೆಗೆ ಬರೋದು ಕೆಟ್ಟವರು, ಕೆಟ್ಟದ್ದು ಅಂತ. ಸೊ ಅಂಥವ್ರಿಗೂ ಕೂಡ ಒಳ್ಳೆತನ ಬಂತು, ಹೇಗೆ ಬಂತು ಅನ್ನೋದನ್ನು ಈಗ ನೋಡೋಣ. ಇದರಿಂದ ನಮ್ಮ ಲೈಫಲ್ಲೂ ಕೂಡ ಭರವಸೆ ಹೆಚ್ಚಾಗೋದಕ್ಕೆ ಮೇ ಬಿ ಈ ಒಂದು ಕತೆ ನಮ್ಗೆ ಹೆಂಗೆ ಹೆಲ್ಪ್ ಮಾಡುತ್ತೆ ನೋಡೋಣ. ನಮಗೆಲ್ಲ ಗೊತ್ತಿರುವಂತಹ ಕತೆನೇ ಇದು. ಪುಣ್ಯಕೋಟಿಯ ಕತೆ ಗೊತ್ತಿಲ್ಲದಿರೋರು ಯಾರಿದ್ದಾರೆ ಹೇಳಿ? ಅದೆಷ್ಟೇ ಸಲ ಪುಣ್ಯಕೋಟಿಯ ಕತೆಯನ್ನು ಕೇಳಿದ್ರೂ ಮತ್ತೆ ಆ ಕತೆಯನ್ನು ಕೇಳಿದಾಗ ಗೊತ್ತಿಲ್ಲದೆ ಮನಸ್ಸು ಅರ್ಧವಾಗತ್ತೆ. ಕಣ್ಣಂಚಿನಲ್ಲಿ ನೀರು ಬಂದು ನಿಲ್ಲತ್ತೆ, ಕಣ್ಣಂಚು ಒದ್ದೆಯಾಗತ್ತೆ. ಇನ್ನು ಆ ಹಾಡನ್ನು ಕೇಳುವಾಗ ಕಣ್ಣ ಮುಂದೆ ಪುಣ್ಯಕೋಟಿ ಮತ್ತು ಹುಲಿಯ ಬಿಂಬ ನಾವೇ ಚಿತ್ರಿಸಿಕೊಳ್ಳುವಾಗ ಪುಣ್ಯಕೋಟಿಯ ಅಸಹಾಯಕತೆ, ವ್ಯಾಘ್ರನ ಗರ್ಜನೆ, ಹೋಗಬೇಡ ಎಂದು ಅತ್ತು ದುಂಬಾಲು ಬೀಳುವ ಪುಟಾಣಿ ಕರು ನೆನೆದಾಗ ಎಂಥವರಿಗೂ ಒಮ್ಮೆ ಅದು ಮನವನ್ನು ತಟ್ಟುತ್ತದೆ. ಕತೆಗಳ, ಅದರಲ್ಲೂ ನೀತಿ ಕತೆಗಳ ವಿಶೇಷವೇ ಅದು. ಅನೇಕ ಬಾರಿ ವಿಶ್ಲೇಷಣೆಗೆ ಒಳಗಾಗುತ್ತಲೇ ಇರುವ ಕತೆ ಪ್ರತಿ ಸಲ ಹೊಸ ಆಯಾಮವನ್ನು ಹರವಿ ಹೋಗುತ್ತದೆ. ನಿಮ್ಮ ಆ ಕ್ಷಣದ ಭಾವನೆಗೆ ತಕ್ಕಂತೆ ಕೆಲವು ಭಾವನೆಗಳು ಹೆಚ್ಚಾಗಬಹುದು. ಕೆಲವೊಮ್ಮೆ ಮಗುವಿನ ಬಗ್ಗೆ ಕನಿಕರ ಬರ್ಬೋದು, ಮತ್ತೊಮ್ಮೆ ಪುಣ್ಯಕೋಟಿಯ ಸತ್ಯಸಂಧತೆ ಬಗ್ಗೆ ಹೆಮ್ಮೆ ಬರ್ಬೋದು, ಇನ್ನೊಮ್ಮೆ ಹುಲಿಯ ಮನಪರಿವರ್ತನೆಯ ಬಗ್ಗೆ ವಾಹ್ ಅನ್ಸ್ಬೋದು. ಆದರೆ ಎಂದಾದರೂ ಆ ಹುಲಿಗೆ, ಅದರಲ್ಲೂ ಹುಟ್ಟು ಮಾಂಸಾಹಾರಿ ಹುಲಿಗೆ, ಆ ಹಸುವನ್ನು ಹಾಲುಣಿಸಿ ಬಾ ಎಂದು ಕಳಿಸುವಷ್ಟು ಉದಾತ್ತತೆ ಎಲ್ಲಿಂದ ಬಂತು?
ಅಥವಾ ಅಷ್ಟು ಹೊತ್ತು ಕಾದ ಬಳಿಕ ಎದುರು ಬಂದು ನಿಂತ ಆ ಹಸುವನ್ನು ಒಂದೇ ಗುಕ್ಕಿಗೆ ಮೇಲೆ ಹಾರಿ ತಿನ್ನುವ ಬದಲು ತಾನೇ ಹಾರಿ ಪ್ರಾಣ ಬಿಟ್ಟಿತು ಎಂದಾದರೆ ಅದಕ್ಕೇನು ಕಾರಣ ಎಂದು ಯೋಚಿಸಿದ್ದೀರಾ? ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಅಂಥದ್ದೊಂದು ವಿಶೇಷತೆಗೆ ನಾವು ಸಾಕ್ಷಿಯಾಗಿ ಆ ಕಥೆಯನ್ನು ತಾತ ಮುತ್ತಾತನ ಕಾಲದಿಂದಲೂ ಕೇಳುತ್ತಲೇ ಬಂದು ಈಗ ಮಕ್ಕಳಿಗೂ ದಾಟಿಸುವಾಗ ಅದರಲ್ಲೇನೋ ಸಹಜ ಕತೆಗೂ ಮೀರಿದ ವಿಶೇಷ ಇದೆ ಅಂತ ಅನ್ಸ್ಬೇಕಲ್ವಾ? ಯಾವತ್ತಾದ್ರೂ ನಾವು ಈ ಥರ ಯೋಚನೆ ಮಾಡಿದ್ದೀವಾ? ಪುಣ್ಯಕೋಟಿ, ಓ ಹಸು ಬಂತು, ಏನು ಪುಣ್ಯಕೋಟಿ ಆಯಿತು, ಲೈಕ್ ಹುಲಿ ಸಾಯ್ತು, ಸದ್ಯ ಹಸು ಮತ್ತೆ ಕರು ಜೊತೆ ಆಯಿತು, ಈ ಥರ ನೋಡಿರ್ತೀವಿ ಹೊರ್ತು ಹೇಗೆ ಹಸು ಈ ಥರ ಒಪ್ಕೊಳ್ಳೋಕೆ ಸಾಧ್ಯ ಆಯಿತು ಅಂತ ನಾವು ಯಾವತ್ತೂ ನೋಡಿಲ್ಲ ಅಲ್ವಾ? ಆ ಘಟನೆಯನ್ನೇ ಯೋಚಿಸಿ ಅದು ಮೂಲತಃ ಹುಲಿ, ಅದು ಹಸಿದಿದ್ದ ಹುಲಿ. ಹಸುವನ್ನು ಹಾಲು ಕೊಡೋಕ್ಕೆ ಕಳಿಸಿದ್ದೇ ಹೆಚ್ಚು, ಹೌದಾ ಇಲ್ವಾ? ಹಸುನ ಹಾಲು ಕೊಡೋಕ್ಕೆ ಕಳಿಸಿದ್ದೇ ಹೆಚ್ಚು. ಅದು ಮಾಡದೆ ಅಧಿಕ ಪ್ರಸಂಗ ಎನ್ಸುವಾಗ ಆ ಹಸು ಮರಳಿ ಬಂದಾಗ ಏನಾಯಿತು? ಮಾಡಿದ್ದೇ ಒಂದು ದೊಡ್ಡದು ಅಂತ ಅಂದರೆ ಅಧಿಕ ಪ್ರಸಂಗ ಅಂತ ಅನ್ಸ್ಬೇಕಾದ್ರೆ ಇನ್ನದು ಮರಳಿ ಬಂದಾಗ್ಲೂ ಕೂಡ ನಾನು ಇದನ್ನ ಹೀಗೆ ವಿಶ್ಲೇಷಿಸುತ್ತೇನೆ, ಅದಕ್ಕೆ ಉತ್ತರ ಸಮಯ ಮತ್ತು ಚಿಂತನೆ ಹೇಗೆ ಸಾಧ್ಯ? ಯಾವುದೇ ಕೆಲಸವನ್ನು ನೀವು ಮಾಡಬೇಕು ಅಂದ ಕೂಡಲೇ ನೀವೇನ್ ಮಾಡ್ತೀರಿ? ಒಬ್ಬೊಬ್ಬರ ವ್ಯಕ್ತಿತ್ವ ಒಂದೊಂದು ರೀತಿ ಇರುತ್ತೆ. ಕೆಲವರು ಆ ಯೋಚನೆ ಬಂದ ತಕ್ಷಣ ಕಾರ್ಯರೂಪಕ್ಕೆ ತರ್ತಾರೆ. ಇಲ್ಲಿಂದ ನಮ್ಮ ಲೈಫ್ನ ಕನೆಕ್ಟ್ ಮಾಡ್ಕೊಳ್ತಾ ಹೋಗೋಣ. ಒಬ್ಬೊಬ್ಬರ ವ್ಯಕ್ತಿತ್ವ ಒಂದೊಂದು ಥರ ಇರ್ತಾರೆ. ಕೆಲವರು ಯೋಚನೆ ಬಂದ ತಕ್ಷಣ ಅದನ್ನ ಕಾರ್ಯರೂಪಕ್ಕೆ ಇಮಿಡಿಯೇಟ್ ತಂದ್ಬಿಡ್ತಾರೆ. ಇನ್ ಕೆಲವರು ಯೋಚನೆ ಬಂದ ತಕ್ಷಣ ಅದಕ್ಕೆ ಸ್ವಲ್ಪ ಪ್ಲ್ಯಾನ್ ಎಲ್ಲ ಪ್ರಿಪೇರ್ ಮಾಡಿ ಆಮೇಲೆ ಅದನ್ನ ಯೋಜನೆನ ಜಾರಿಗೆ ತರ್ತಾರೆ. ಇನ್ನ ಕೆಲವ್ರು ಹೇಗೆ ಅಂದ್ರೆ ಅದು ಇವಾಗ ಹುಟ್ಟತ್ತೆ, ಇದೇನೋ ಮಾಡ್ಬೇಕು ಅಂತ ಹುಟ್ಟತ್ತೆ ಒಂದ್ ಕನ್ಸು, ಸಂಜೆ ಅಷ್ಟೊತ್ತಿಗೆ ಅದನ್ನ ಮರ್ತು ಬಿಡ್ತಾರೆ. ಸೊ ಈ ಮೊದಲು ಎರಡು ಪ್ರಕರಣದಲ್ಲಿ ಕೆಲವು ಸಾಧ್ಯತೆ ಇದೆ, ಬಾಧ್ಯತೆ ಇದೆ. ಅಂದ್ರೆ ಕೆಲವೊಂದು ಟೈಮು ಅದರಲ್ಲಿ strength and weakness, dos and don'ts ಎರಡೂ ಬರುತ್ತೆ, ಆಯ್ತಾ? ಆದ್ರೆ ಮೂರನೆಯ ಪ್ರಕಾರದಲ್ಲಿ ಯೋಚನೆಯನ್ನು ಬಿಟ್ರೆ ಮತ್ತೇನು ದೊಡ್ಡ ಬದಲಾವಣೆ ಇಲ್ಲ. ಈ ಎರಡು ರೀತಿಯಂತ ವ್ಯಕ್ತಿಗಳು ಏನಾದ್ರೂ ಡಿಸೈಡ್ ಮಾಡಿ ಇಮಿಡಿಯೇಟ್ ಅವರು ಆಕ್ಷನಿಗೆ ತಂದ್ರು, ಅವರಲ್ಲೂ ಒಂದು ಬದಲಾವಣೆ ಏನೋ ಬರುತ್ತೆ. ಅಥವಾ ಪ್ಲಾನ್ ಮಾಡಿ ಆಕ್ಷನಿಗೆ ತಂದ್ರು, ಅವರಲ್ಲೂ ಏನೋ ಬದಲಾವಣೆ ಬರುತ್ತೆ. ಬರೀ ಅನ್ಕೊಳ್ತಾನೆ ಇರ್ತಾರಲ್ಲ, ಅಲ್ಲಿ ಅನ್ಕೊಳ್ಳೋದ್ ಬಿಟ್ರೆ ಬೇರೆ ಏನೂ ಆಗಿರಲ್ಲ. ನೀವು ತಕ್ಷಣ ಒಂದು ಕೆಲಸವನ್ನು ಮುಂದಾಲೋಚನೆ ಇಲ್ಲದೆ ಪ್ರಾರಂಭಿಸಿದಾಗ ಸಣ್ಣ ಪುಟ್ಟ ಏರಿಳಿತಗಳನ್ನು ಅನುಭವಿಸಬೇಕಾಗತ್ತೆ. ಯಾವುದೇ ಕೆಲಸದ ಬಗ್ಗೆ ಏನೂ ಹಿಂದೆ ಮುಂದೆ ಗೊತ್ತಾಗದೆ ಸಡನ್ ಆಗಿ ಮಾಡಿದಾಗ ಒಂದ್ ಸ್ವಲ್ಪ ನಾವು ಏರಿಳಿತಗಳನ್ನ ಅನುಭವಿಸ್ಬೇಕಾಗತ್ತೆ. ಲಾಭದ ಜೊತೆಗೆ ನಷ್ಟಕ್ಕೂ ಒಡ್ಡಿಕೊಳ್ಳಬೇಕಾಗತ್ತೆ. ಸ್ವಲ್ಪ ಲಾಭದ ಜೊತೆ ನಷ್ಟಕ್ಕೂ ನಾನು ಒಡ್ಕೊಳ್ಬೇಕಾಗತ್ತೆ. ನೀವು ಚಾಣಾಕ್ಷರಾಗಿದ್ರೆ, ಇನ್ ಕೇಸ್ ನೀವೇನಾದ್ರೂ ಚಾಣಾಕ್ಷರಾಗಿದ್ರೆ ಸಡನ್ ಡಿಸಿಷನ್ ತಗೊಂಡ್ರೆ ಸ್ವಲ್ಪ ಪ್ರಾಬ್ಲಮ್ಸೇ ಜಾಸ್ತಿ. ಆದ್ರೆ ಆ ಡಿಸಿಷನ್ಸ್ ತಗೊಂಡು ಪ್ರಾಬ್ಲಮ್ಸ್ ಬಂದ್ರೂ ಕೂಡ ನೀವೇನಾದ್ರೂ ಬುದ್ಧಿವಂತರಾಗಿದ್ರೆ ಅದನ್ನ ಸುಲಭವಾಗಿ ಫೇಸ್ ಮಾಡ್ತೀರಾ. ಅದೇ ಯೋಚಿಸಿ ಕೆಲಸ ಮಾಡುವಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರುತ್ತೆ. ಯೋಚಿಸಿ ಪ್ಲಾನ್ ಮಾಡಿ ಮಾಡಿದಾಗ ಅವಾಗ್ಲೂ ಪ್ರಾಬ್ಲಮ್ಸ್ ಬರ್ಬಹುದು, ಆದ್ರೆ ಅದರ ಒಂದು ತೀವ್ರತೆ ಕಡಿಮೆ ಇರುತ್ತೆ.
ಇಲ್ಲಿ ಅದನ್ನ ಈ ಕತೆ ಜೊತೆಗೆ ಹೇಗೆ ನಾವು ಕನೆಕ್ಟ್ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹುಲಿ ತನ್ನ ಮೇಲೆ ಆಕ್ರಮಣ ಮಾಡುತ್ತದೆ ಎಂದು ತಿಳಿದಾಗ ಪುಣ್ಯಕೋಟಿ ಉಪಯೋಗಿಸಿದ್ದು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ 1000 ವರ್ಷ ಆಯುಷ್ಯು ಎನ್ನುವ ಸಣ್ಣ ತಂತ್ರ. ಹಾಗೆಂದು ಅದಕ್ಕೆ ಮೋಸ ಮಾಡಬೇಕು ಅಂತೇನಿರಲಿಲ್ಲ. ಹುಲಿಗೂ ತಿನ್ನದೆ ಉಳಿಸುವ ಆಸೆ ಇಲ್ಲದಿದ್ದರೂ ಹಸು ತನ್ನ ಕಂದನನ್ನು ಹುಡುಕಿಕೊಂಡು ಹೋದಾಗ ಅದಕ್ಕೆ ಸಿಕ್ಕಿದ್ದು ಸಮಯ. ಅದು ಅಂದ್ರೆ ಇಲ್ಲಿ ಬೀಸೋ ದೊಣ್ಣೆಗೆ ತಪ್ಸ್ಕೋಬೇಕು ಅನ್ನೋದು ಹಸುವಿನ ಒಂದು ಥಾಟ್ ಬಂತು ಅಂತ. ಅಂದ್ರೆ ಅದಕ್ಕೆ ಮೋಸ ಮಾಡಬೇಕು ಅಂತಿಲ್ಲ, ಬಟ್ ಅದು ವರ್ಕ್ ಆಗಿದೆ ಹಸುಗೆ. ಹಾಗೇ ಹುಲಿ ಬಂದ ಮೇಲೆ ತಿಂದೆ ಅದನ್ನ ಅಕ್ಸೆಪ್ಟ್ ಮಾಡ್ತಲ್ಲ, ಅದು ಹೇಗೆ ಸಾಧ್ಯ ಅಂದ್ರೆ ಆ ಟೈಮ್ ಕೊಡ್ತಲ್ಲ. ಹಸು ಆ ಮಗುನ ಕರುನ ನೋಡಕ್ ಹೋದಾಗ ವಾಪಸ್ ಬರೋ ತನಕ ಹುಲಿ ಒಂದೇ ಕೂತಿದ್ದಾಗ ಆ ಟೈಮ್ ಇತ್ತಲ್ಲ, ಆ ಟೈಮು ಹುಲಿಗೆ ಸಾಕಷ್ಟು ಪರಿವರ್ತನೆ ಮಾಡೋಕ್ಕೆ ಸಹಾಯ ಮಾಡಿರುತ್ತೆ. ಬರ್ತಾರಾ ಇಲ್ವಾ, ಗ್ಯಾರಂಟಿ ಬರುತ್ತಾ, ನಾನು ಯಾಕೆ ಕಳಿಸ್ದೆ, ಕಳಿಸ್ಬಾರ್ದಿತ್ತು, ಏನೇನೋ ಓಡ್ತಾ ಇರುತ್ತೆ. ಯಾವಾಗ ಅವ್ರನ್ನ ನೋಡ್ತೀವಿ ಅವಾಗ ನಮ್ಮೇಲೆ ನಮಗೇನೆ ನಾನು ಇವ್ರ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟಿದ್ದೆ, ಇವರೇನೋ ರೆಸ್ಪಾಂಡ್ ಮಾಡಲಿಲ್ಲ ಅಂತ ನಾನೇ ಇವ್ರ ಬಗ್ಗೆ ರಾಂಗಾಗಿ ಅನ್ಕೊಂಬಿಟ್ಟಿದ್ದೆ, ಬಟ್ ಹಂಗಲ್ಲ ವ್ಯಕ್ತಿ, ಹಂಗಲ್ಲ ಇವರು ಅನ್ನೋ ಒಂದು ಥಾಟ್ ಬರುತ್ತೆ ನಮಗೆ, ಅವ್ರ ಮೇಲೆ ಕನಿಕರ ಬರುತ್ತೆ. ಸೇಮ್ ಅದೇ ಥರದ ಒಂದು ಸಿಚುಯೇಷನ್ ಹುಲಿಗೂ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದ್ರ ಮನಸ್ಸಲ್ಲಿ ಇವೆಲ್ಲ ಓಡಿರ್ಬೋದಲ್ವಾ. ಹುಲಿಗೂ ತಿನ್ನದೆ ಉಳಿಸುವ ಆಸೆ ಇಲ್ಲದೆ ಇದ್ರೂ ಕೂಡ ಟೈಮ್ ಸಿಕ್ತು ಅದಕ್ಕೆ. ಅದು ಅಂತಿಂತ ಸಮಯವಲ್ಲ, ಮನ ಕಲಕುವ ಮತ್ತು ಮನ ಪರಿವರ್ತನೆ ಮಾಡುವ ಸಮಯ. ಇಲ್ಲೇನಂತ ಅಂದ್ರೆ ನವನೀತ ತೆಗೆಯಲು ಸಿಕ್ಕ ಅಮೃತ ಗಳಿಗೆ. ಆ ಸಮಯಾವಕಾಶದಲ್ಲಿ ಅದಕ್ಕೆ ಅನ್ಸಿದ್ದು ಕೊಲ್ಲದೆ ಉಳಿಸುವ ನಿರ್ಧಾರ ಮತ್ತು ತನ್ನನ್ನು ತಾನು ಕೊನೆಗೊಳಿಸುವ ನಿರ್ಧಾರ. ನಿಮ್ಮ ವಿಷಯದಲ್ಲಿ ನೀವು ಎರಡೂ ಆಗುವ ಸಾಧ್ಯತೆಗಳಿವೆ. ನಾವು ಎರಡೂ ಆಗೋ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ನಾವು ಪುಣ್ಯಕೋಟಿ ಆಗ್ಬೋದು, ಇನ್ನು ಕೆಲವೊಮ್ಮೆ ಹುಲಿ ಆಗ್ಬೋದು. ಪುಣ್ಯಕೋಟಿ ಆದಾಗ ಒಂದು ಗಂಭೀರ ತಲೆ ಹೋಗುವ ಪ್ರಸಂಗವನ್ನು ನಿಭಾಯಿಸುವ ಅಗತ್ಯ ಮತ್ತು ಬುದ್ಧಿ ಬೇಕಾಗುತ್ತದೆ. ನೀವು ವ್ಯಾಘ್ರವಾದಾಗ, ಹುಲಿ ಆದಾಗ ತುಂಬ ಸರಳವಾದ ವಿಷಯವೇನೆಂದರೆ ತಾಳ್ಮೆ, ಯೋಚನೆ ಮತ್ತು ಸರಿಯಾದ ನಿರ್ಧಾರವನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳುವುದು ಮುಖ್ಯವಾಗುತ್ತೆ. ಇಲ್ಲಿ ಅಂತ್ಯ ಏನಾಗಬೇಕಿತ್ತು ಎನ್ನುವುದು ನನ್ನ ಯೋಚನೆಯಲ್ಲ, ಆದರೆ ತಾಳ್ಮೆ ಮತ್ತು ಸಮಯವನ್ನು ಉಪಯೋಗಿಸಿಕೊಳ್ಳುವ ರೀತಿ ಎಂಥ ಸಮಯವನ್ನು ಬದಲಾಯಿಸಿ ಬಿಡಬಹುದು. ನೆನಪಿಡಿ, ತಾಳ್ಮೆಯ ಹಾದಿಯಲ್ಲಿ ಯಾವುದೇ ಸದ್ದು ಗದ್ದಲವಿರುವುದಿಲ್ಲ ಮತ್ತು ಜನಸಂದಣಿಯೂ ಇರುವುದಿಲ್ಲ. ಇದನ್ನ ನಾವು ನಮ್ಮ ಲೈಫ್ಗೆ ಹೇಗೆ ಅಪ್ಲೈ ಮಾಡ್ಕೋಬೋದು ಅಂತ ಅಂದರೆ, ಅದೇ ಸೇಮ್ ಸಮಯಕ್ಕೆ ಸ್ವಲ್ಪ ಸಮಯ ಕೊಡಬೇಕು ಅಂತ ಏನು ಹೇಳ್ತೀವೋ ಹಾಗೆ ಸಮ್ಟೈಮ್ಸ್ ನಾವು ಆ ಗಲಾಟೆ ನಡೆಯೋ ಸಮಯದಲ್ಲಿ ಒಂದು ಸ್ವಲ್ಪ ಸ್ಟಾಪ್ ಮಾಡೋಣ ಇವಾಗ ಅಂತ ಒಂದು ಸ್ವಲ್ಪ ಪಾಸ್ ತೊಗೊಂಡ್ರು ಕೂಡ ಸಾಕಷ್ಟು ನಮಗೆ ರಿಯಲೈಸೇಷನ್ಸ್ ಆಗುತ್ತೆ. ಸೊ ಯಾವಾಗ ನಾವು ಆ ಟೈಮ್ ತಗೊಳ್ತೀವಿ ಅಲ್ಲಿ ನಮಗೆ ತಾಳ್ಮೆ ಜಾಸ್ತಿ ಆಗುತ್ತೆ. ಅದು ಒಂದಾದರೆ, ಇನ್ನೊಂದು ಏನಾದರೂ ಒಂದು ಪ್ರಾಬ್ಲಮ್ ಬಂದಾಗ ಅದರಿಂದ ನಾನು ಹೆಂಗೆ ಹೊರಗೆ ಬರಬೇಕು ಅನ್ನೋ ಒಂದು ಐಡಿಯಾ ಕೂಡ ನಮಗೆ ಆ ಟೈಮಲ್ಲಿ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಸಂಬಂಧಗಳು ಹಾಗೆ ಎಲ್ಲೋ ಮನಸ್ಸು ತುಂಬ ಗಾಯ ಆಗ್ತಾ ಇದೆ ಅಂದಾಗ ಎರಡೂ ಮನಸ್ಸುಗಳಿಗೂ ಕೂಡ ಸ್ವಲ್ಪ ಸಮಯ ಬೇಕಾಗತ್ತೆ ಅದನ್ನು ಹೀಲ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಕೋಪ ಯಾರಿಗೆ ಜಾಸ್ತಿ ಅನ್ನೋದಕ್ಕಿಂತ ಆ ಕೋಪ ಇಳಿಯೋ ತನಕ ನಾವು ಸ್ವಲ್ಪ ಸಮಯ ಕೊಡಬೇಕಾಗತ್ತೆ. ನಾವು ನಮಗೆಲ್ಲ ಸಮಯ ಕೊಡಬೇಕಾಗಿರೋದು ಆ ಕೋಪದ ತೀವ್ರತೆ ಕಡಿಮೆ ಆಗೋದಕ್ಕೋಸ್ಕರ ಸಮಯ ಕೊಡಬೇಕು. ಇಲ್ಲಿ ಕೋಪ ಮತ್ತು ಬುದ್ಧಿ ಎರಡೂ ನಮ್ಮ ಕೈಯಲ್ಲಿ ಇರೋದಿಲ್ಲ. ಆದರೆ ಸಮಯ ಕೊಟ್ಟಾಗ ನಾನು ಯಾಕೆ ಇಷ್ಟು ಕೋಪ ಮಾಡಿಕೊಂಡೆ, ನಾನು ಇದ್ರ ಬದಲು ಹಿಂಗೆ ಮಾಡ್ಬೋದಿತ್ತಲ್ಲ, ಈ ನಿರ್ಧಾರ ತಗೊಳ್ಳೋದ್ರ ಬದಲು ಈ ಥರ ತಗೋಬೋದಿತ್ತಲ್ಲ ಅಂತ ಎಷ್ಟೊಂದು ಯೋಚನೆಗಳು ನನಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಓಕೆ, ನೆಕ್ಸ್ಟ್ ಟೈಮ್ ನಾನು ಹಿಂಗೆ ಮಾಡಬಾರ್ದು ಅನ್ನೋ ಬುದ್ಧಿ ಕೂಡ ನಾವಿಲ್ಲಿ ಕಲಿತೀವಿ. ಅವತ್ತು ಒಬ್ಬರ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಟ್ವಿ ಅನ್ನೋ ರಿಯಲೈಸೇಷನ್ ಆಗ್ಬೋದು. ಈ ಥರ ಏನೋ ಒಂದು ಆಗಿ ಸಂಬಂಧ ಸರಿ ಹೋಗ್ಬೋದು. ಇಲ್ಲಿ ನಾವು ಹೇಗೆ ಅವಾಗವಾಗ ಪುಣ್ಯಕೋಟಿ ಆಗ್ತೀವಿ, ಅವಾಗವಾಗ ಹುಲಿ ಆಗ್ತೀವೋ ಹಾಗೆ ನಮ್ಮ ಜೀವನದಲ್ಲಿ ಬರೋರು ಕೂಡ ಅವಾಗವಾಗ ಪುಣ್ಯಕೋಟಿ ಆಗಿರ್ತಾರೆ, ಅವಾಗವಾಗ ಹುಲಿ ಆಗ್ತಾರೆ. ಯಾಕಂದರೆ ಎಲ್ಲರ ಭಾವನೆಗಳಲ್ಲೂ ಏರು ಪೇರು ಆಗ್ತಾನೆ ಇರುತ್ತೆ. ನಾವು ಬದಲಾಗ್ತಾ ಇರ್ತೀವಿ, ಅವರು ಬದಲಾಗ್ತಾ ಇರ್ತಾರೆ. ಇಲ್ಲಿ ಆ ಹುಲಿಗೆ ಸಿಕ್ಕಿದ್ದು ಸಮಯ, ಆ ಹಸುಗೆ ಸಿಕ್ಕಿದ್ದು ಆ ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದು. ನಾವು ಅಷ್ಟೇನೆ ಯಾವುದಾದ್ರೂ ಸಮಸ್ಯೆಗಳು ಬಂದಾಗ ಅದನ್ನು ಇಮಿಡಿಯೇಟಾಗಿ ಎದುರುಕೊಂಡು ಓಡೋದ್ರ ಬದಲು ಅದನ್ನು ಸಾರ್ಟ್ ಔಟ್ ಮಾಡೋಕ್ಕೆ ನಾನು ಹೇಗೆ ಯೋಚನೆ ಮಾಡ್ಬೋದು ಅಂತ ಯೋಚನೆ ಮಾಡಬೇಕು. ಹಾಗೆ ಅದನ್ನು ತಾಳ್ಮೆಯಿಂದ ಯೋಚನೆ ಮಾಡಿದಾಗ ನಾವು ಎಂತಹ ಸಮಯವನ್ನು ಕೂಡ ಏನು ಹೇಳ್ತಾರೆ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋಬೋದು. ಹಾಗೆ ಹುಲಿ ಅಷ್ಟು ವ್ಯಾಘ್ರವಾಗಿರೋ ಹುಲಿಗೆ ಸಮಯ ಸಿಕ್ಕಾಗ ಒಳ್ಳೇದನ್ನು ಮಾಡಬೇಕು ಅಂತ ಅನಿಸಿದೆ ಅಂದಾಗ ನಮ್ಮನ್ನು ಯಾರು ದ್ವೇಷಿಸ್ತಾ ಇರ್ತಾರೆ, ನಮ್ಮನ್ನು ಯಾರು ಪದೇ ಪದೇ ಕೀಳಾಗಿ ನೋಡ್ತಾ ಇರ್ತಾರೆ, ಸ್ವಲ್ಪ ಅವ್ರಿಗೂ ಕೂಡ ಸಮಯ ಕೊಡಿ. ತುಂಬ ಅರ್ಥ ಮಾಡ್ಸೋಕ್ಕೆ ಹೋಗಬೇಡಿ ನಿಮ್ಮನ್ನು ನೀವು. ಒಂದು ಸ್ವಲ್ಪ ಸಮಯ ಕೊಟ್ಟು ಹಸು ಹೇಗೆ ಅದರ ಉದ್ದೇಶವನ್ನು ಮತ್ತು ಅದರ ಕೆಲಸವನ್ನು ಮಾಡೋದಕ್ಕೆ ಬ್ರೇಕ್ ತಗೊಂತೋ ಹಾಗೆ ನೀವು ಸಹ ನಿಮ್ಮನ್ನು ದ್ವೇಷಿಸ್ತಾ ಇರೋರು, ನಿಮ್ಮನ್ನ ಕಾಲೆಳಿತಾ ಇರೋರಿಗೆ ಸ್ವಲ್ಪ ಪಾಸ್ ತಗೊಳ್ಳಿ, ಅವರಿಂದ ಸ್ವಲ್ಪ ಗ್ಯಾಪ್ ತಗೊಳ್ಳಿ, ನಿಮ್ಮ ಕೆಲಸದ ಮೇಲೆ ನೀವು ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ಅವ್ರಿಗೆ ಒಂದು ದಿನ ಅನಿಸ್ಬೋದು, ಹುಲಿಗೆ ಹೇಗೆ ಅನ್ನಿಸ್ತು ಇದನ್ನು ತಿನ್ನೋದ್ರ ಬದಲು ನಾನೇ ಸತ್ತರೆ ಒಳ್ಳೇದು ಅಂತ. ಹಾಗೆ ನಮಗೆ ಕೆಟ್ಟದನ್ನು ಬಯಸೋರ್ಗೂ ಅನಿಸ್ಬೋದು, ಯಾಕೆ ಸುಮ್ಮನೆ ಪದೇ ಪದೇ ಇವ್ರನ್ನ ಇಷ್ಟೊಂದು ದ್ವೇಷಿಸಬೇಕು, ಬಿಡು ನನ್ನ ಲೈಫ್ನಾದರೂ ನಾನು ನೋಡ್ಕೊಳ್ತೀನಿ ಅಂತ ಅವರು ಮುಂದಕ್ಕೆ ಹೋಗ್ಬೋದು. ಸೊ ಆ ಸಮಯ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಟ್ಟೋರು ಅಂತ ನಿರ್ಧಾರ ಮಾಡೋದೇ ಬೇಡ, ಯಾವತ್ತಾದರೂ ಬದಲಾಗಬಹುದು. ಹಾಗಾಗಿ ವ್ಯಾಘ್ರರು ಕೂಡ ಒಳ್ಳೆಯದನ್ನು ಕಲಿತು ಬದಲಾಗೋ ಸಾಧ್ಯತೆಗಳಿರುತ್ತೆ. ನಾವು ಎರಡೂ ನೋಡಬೇಕು, ಪುಣ್ಯಕೋಟಿ ಹಸುವಾಗಿ ನೋಡಬೇಕು, ಹಾಗೆ ನಮ್ಮ ಎದುರುಗಡೆ ನಮ್ಮ ಜೀವನದಲ್ಲಿ ಬರೋರು ಕೂಡ ಪುಣ್ಯಕೋಟಿ ಮತ್ತು ಹಸುಗಳಾಗೆ ನಾವು ನೋಡಬೇಕು. ಸೊ ಓವರ್ ಆಲ್ ಈ ಚಾಪ್ಟರಲ್ಲಿ ಏನು ಕಲ್ತ್ಕೊಂಡ್ರಿ, ತುಂಬ ಸೂಕ್ಷ್ಮ ವಿಚಾರಗಳನ್ನು ನೀವೇನು ಅರ್ಥ ಮಾಡ್ಕೊಂಡ್ರಿ? ನಾನು ಈ ವರ್ಷದಿಂದ ತುಂಬ ಅರ್ಥ ಮಾಡ್ಸಲ್ಲ, ಯಾಕೆ ಹೇಳಿ? Because ನೀವು ಆಲ್ರೆಡಿ ನಮ್ಮ 30 ಪುಸ್ತಕಗಳನ್ನು ನೋಡಿ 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 ನಿಮ್ಮ ಲೈಫಿಗೆ ಕನೆಕ್ಟ್ ಮಾಡ್ಕೊಳ್ಳೋದನ್ನು ಈಗ ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ಬೇಕು. ಓಕೆ, ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇರೋರು ನಮ್ಮೆಲ್ಲ ಎಪಿಸೋಡ್ಸ್ಗಳನ್ನು ನೀವು ನೋಡ್ತಾ ಬನ್ನಿ. ನನ್ನ ರಿಕ್ವೆಸ್ಟ್, 2024 ಜಾನ್ವರಿ 1ನೇ ತಾರೀಕಿಂದ ನೋಡ್ಕೊಂಡು ಬನ್ನಿ. ಆಗ ನಿಮಗೆ ಹಂತ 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 ಹಂತವಾಗಿ ಇನ್ನಷ್ಟು ಡಿಫ್ರೆನ್ಸು, ಇನ್ನಷ್ಟು ಡೆವಲಪ್ಮೆಂಟ್ಸ್ಗಳು, ಇನ್ನಷ್ಟು ಅಭಿವೃದ್ಧಿಗಳು ನಿಮಗೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಭರವಸೆಯ ಬದುಕಿನಲ್ಲಿ ಮೊದಲನೇದು ಇವತ್ತಿಂದ ಯಾರು ಕೆಟ್ಟವರು ನಮ್ಗೆ ಯಾವಾಗಲೂ ಕೆಟ್ಟದ್ದು ಮಾಡ್ತಾರೆ ಅಂತ ನಿರ್ಧಾರ ಮಾಡ್ಕೊಳ್ಳೋದ್ರ ಬದಲು ನಾವು ನಮ್ಮ ಕೆಲಸದ ಮೇಲೆ ಫೋಕಸ್ ಮಾಡ್ತಾ ಭರವಸೆನ ಇಟ್ಕೊಂಡು ಮುಂದಕ್ಕೆ ನಮ್ಮ ಪಾಡಿಗೆ ನಾವು ಹೋಗೋಣ. ಯಾರಿಗೆ ಗೊತ್ತು, ಅವರಲ್ಲೂ ಸಮಯ ಕೊಟ್ಟಾಗ ಒಳ್ಳೆಯವರಾಗ್ಬೋದು ಅಂತ ಹೇಳ್ತಾ ಏನೆಲ್ಲ ಕಲ್ತ್ರಿ ಈ ಒಂದು ಚಾಪ್ಟ್ರಲ್ಲಿ ಅಂತ ಹೇಳಿ ಕಮೆಂಟ್ ಮಾಡಿ. Thank you.